ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಚೋಟು ಮತ್ತು ಸಹನಾ ಮ್ಯಾಕ್ಸ್ವೆಲ್ನ ನೋಡಬೇಕು ಅಂತ ಬರ್ತಾ ಇರ್ತಾರೆ. ಆಗ ಚೋಟು, ಅಕ್ಕ ಯಾಕಕ್ಕ ಮ್ಯಾಕ್ಸ್ವೆಲ್ನ ನೋಡೋದಕ್ಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದೆಯಾ, ಸಂಜೆ ಊಟಕ್ಕೆ ಬರ್ತಾ ಇದ್ದ ಅಲ್ವಾ ಅಂತ ಹೇಳ್ತಾರೆ. ಆಗ ಸಹನವರು, ಅಷ್ಟೊಂದು ತನಕ ಕಾಯೋದಿಕ್ಕೆ ಆಗೋದಿಲ್ಲ, ಬಾ ಚೋಟು, ಅವ್ರ ಮನೆ ಎಲ್ಲಿ ಅಂತ ಕೇಳ್ತಾರೆ. ಆಗ ಚೋಟು, ಮನೆ ಅಲ್ಲಕ್ಕ, ಅಪಾರ್ಟ್ಮೆಂಟ್ಸ್ ಇದಾವಲ್ಲ ಅಲ್ಲೇ ಅಂತ ಹೇಳ್ತಾರೆ. ಆಗ ಸಹನವರು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ ಚೋಟು, ಅಕ್ಕ ನಿಲ್ಲಕ್ಕ, ಈ ಅಪಾರ್ಟ್ಮೆಂಟ್ಸಲ್ಲಿ ಯಾವ ಅಪಾರ್ಟ್ಮೆಂಟು ಯಾವ ಬ್ಲಾಕು ಎಲ್ಲಿ ಅಂತ ಹುಡ್ಕೋದು ಅಂತ ಹೇಳ್ತಾರೆ. ಆಗ ಸಹನವರು, ಚೋಟು ಮ್ಯಾಕ್ಸ್ವೆಲ್ ಅಂತ ಹೇಳಿದ್ರೆ ಹೇಳ್ತಾರೆ ಅಲ್ವಾ ಅಂತ ಹೇಳ್ತಾರೆ. ಆಗ ಚೋಟು, ಅಕ್ಕ ಬೆಂಗಳೂರು ಹೋಗಿ ಬ್ಯಾಂಗ್ಳೂರ್ ಆಗಿದೆ, ಅಂಥದ್ರಲ್ಲಿ ಮ್ಯಾಕ್ಸ್ವೆಲ್ ಅನ್ನೋ ಹೆಸರು ಎಷ್ಟೊಂದು ಜನ ಇರ್ತಾರೆ ಅಲ್ವಾ ಅಂತ ಹೇಳ್ತಾರೆ. ಅಲ್ಲಿದ್ದ ಸೆಕ್ಯೂರಿಟಿನ ಕೇಳ್ತಾರೆ. ಆಗ ಸೆಕ್ಯೂರಿಟಿ, ಯಾವ ಮ್ಯಾಕ್ಸ್ವೆಲ್ಲು ಯಾವ ಬ್ಲಾಕ್ ಅಂತ ಏನಾದರೂ ಗೊತ್ತಿದೆಯಾ ಅಂತ ಕೇಳ್ತಾರೆ. ಆಗ ಚೋಟು, ಆ ಥರ ಏನು ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸಹನವರು, ಅವರು ಹೋಟೆಲ್ ವೀಡಿಯೋನ ಮಾಡಿಕೊಂಡು ಮೊಬೈಲ್ಗೆ ಹಾಕ್ತಾರಲ್ಲ ಅವರು ಅಂತ ಹೇಳ್ತಾರೆ. ಆಗ ಸೆಕ್ಯೂರಿಟಿ, ನಿಮ್ಮದು ಯಾವ ಗ್ಯಾಂಗು, ಎಲ್ಲಿಂದ ಬಂದಿದ್ದೀರಾ, ಯಾವ ಮನೆನ ದರೋಡೆ ಮಾಡಬೇಕು ಅಂತ ಬಂದಿದ್ದೀರಾ ಹೇಳಿ ನೀವು ಅಂತ ಹೇಳ್ತಾರೆ. ಆಗ ಸಹನವರು, ಅಣ್ಣ ನಾವು ಆ ಥರದವ್ರಲ್ಲ ಅಂತ ಹೇಳ್ತಾರೆ. ಆಗ ಚೋಟು, ಅಣ್ಣ ಏನು ಮಾತಾಡ್ತಾ ಇದ್ದೀರಾ, ಆ ಥರ ಯಾರಾದರೂ ಮಾಡೋರು ಈ ಥರ ಹೇಳ್ಬಿಟ್ಟು ಬರ್ತಾರಾ, ಕೇಳ್ತಾರಾ ಯಾರಾದರೂ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸೆಕ್ಯೂರಿಟಿ, ನೀವೇನು ಮಾತಾಡೋದು ಬೇಡಿ, ಜಾಸ್ತಿ ಮಾತಾಡಿದ್ರೆ ಪೊಲೀಸ್ನ ಕರೆಸ್ತೀನಿ ಅಂತ ಹೇಳಿ ಅವರನ್ನ ಹೊರಗಡೆ ತಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮ್ಯಾಕ್ಸ್ವೆಲ್ಲು ಸ್ಕೂಟಿನಲ್ಲಿ ಬರ್ತಾರೆ. ನೀವು ಮಾಡ್ತಾ ಇರೋ ಕೆಲಸನ ನಿಲ್ಲಿಸಿ ಮೊದಲು, ಇವರು ನಮಗೆ ಗೊತ್ತಿರೋರು, ಯಾಕೆ ಈ ಥರ ವರ್ತಿಸ್ತಾ ಇದ್ದೀರಾ, ಇವ್ರು ನಮ್ಮ ಫ್ರೆಂಡ್ಸ್ ಅಂತ ಹೇಳ್ತಾರೆ. ಆಗ ಸಹನಾ ಮತ್ತು ಚೋಟುಗೆ ಇಬ್ರಿಗೂ ತುಂಬಾ ಖುಷಿಯಾಗುತ್ತೆ. ಆಗ ಸೆಕ್ಯೂರಿಟಿ, ಸಾರಿ ಮೇಡಮ್ ಅಂತ ಕೇಳ್ತಾರೆ. ಆಗ ಮ್ಯಾಕ್ಸ್ವೆಲ್, ಸಾರಿ ಸಾಧನ, ಸಾರಿ ಚೋಟು ಅಂತ ಕೇಳ್ತಾರೆ. ಆಗ ಸಹನಾ ಅವರು, ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಒಸಿ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಸಹನಾನೇ ನೋಡ್ತಾ ಇರ್ತಾರೆ. ಆಗ ಸಹನ ಅವರು, ನಾನು ನಿಮ್ಮ ಜೊತೆ ಟಾಕ್ ಅಂತ ಹೇಳ್ತಾರೆ. ಆಗ ಅವರಿಗೆ ಅರ್ಥ ಆಗುತ್ತೆ. ಆಗ ಸಹನ ಅವರು ಮ್ಯಾಕ್ಸ್ವೆಲ್ ಕೈಗೆ ಸೀರೆನ ಕೊಟ್ಟು ಪ್ಲೀಸ್ ಗಿವ್ ಅವ್ವ ಅಂತ ಹೇಳ್ತಾರೆ. ಆಗ ಅವರಿಗೆ ಏನು ಅರ್ಥ ಆಗೋದಿಲ್ಲ. ಪ್ಲೀಸ್ ಗಿವ್ ಮೆಸ್ಸು, puttakkana ಮೆಸ್ಸು ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ಏನು puttakkana ಮೆಸ್ಸಾ, ನೀವ್ಯಾಕೆ ಅವರಿಗೆ ಗಿಫ್ಟನ್ನು ಕೊಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಸಹನ ಅವರು, my salary, first salary gift give ಅವ್ವ ಅಂತ ಹೇಳ್ತಾರೆ. ಆಗ ಚೋಟು ಮತ್ತು ಮ್ಯಾಕ್ಸ್ವೆಲ್ ಸಹನಾನೇ ನೋಡ್ತಾ ಇರ್ತಾರೆ. ಆಗ ಸಹನಾ ಅವರು, my mother, Puttakka is my mother ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್, puttakka ನಿಮ್ಮ ಮದರ ಅಂತ ಕೇಳ್ತಾರೆ. ಆಗ ಚೋಟು, ಅಕ್ಕ ಯಾಕಕ್ಕ ನಮ್ಗೆ ಇಷ್ಟು ದಿನ ಹೇಳಿಲ್ಲ, ಮ್ಯಾಕ್ಸ್ವೆಲ್ ತೋರಿಸಿದ ಫೋಟೋದಲ್ಲಿರೋ puttakka ನಿಮ್ಮವ್ವನ ಅಂತ ಕೇಳ್ತಾರೆ. ಆಗ ಸಹನ ಅವರು ಹೌದು ಅಂತ ಹೇಳಿ ಹಿಂದೆ ನಡೆದಿರೋದನ್ನ ನೆನಪು ಮಾಡ್ಕೊಳ್ತಾರೆ. ತಾಳಿನ ಬಿಚ್ಕೊಟ್ಟು ಗಂಡನ ಮನೆಗೆ ಬೇಡವಾಗಿ ಬದುಕೋದು, ತವ್ರ ಮನೆಯೊಳಗೆ ಭಾರವಾಗಿ ಬದುಕೋದು ನನಗೆ ಬದುಕು ಬೇಡ, puttakkana ಮಗಳು ಸಹನ ಹೇಗೆ ಸಾಧನೆ ಮಾಡಿ ತೋರಿಸ್ತಾಳೆ ನೋಡವ್ವ, ನಿನ್ನನ್ನು ಎಲ್ರೂ ಕೂಡ ಮೆಚ್ಚಬೇಕು, ಆ ರೀತಿ ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಬಂದಿರೋ ಮಾತುಗಳನ್ನೆಲ್ಲ ಅವ್ರ ಹತ್ರ ಹೇಳ್ತಾರೆ. ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನಾನಿಲ್ಲಿರೋ ವಿಷಯನ ಯಾರಿಗೂ ಹೇಳ್ಬೇಡಿ ಪ್ಲೀಸ್. ಈ ಸೀರೆನ ನಮ್ಮವ್ವಂಗೆ ತಲುಪಿಸ್ಬೇಡಿ. ಯಾರೇ ಆದರೂ ಮೊದಲನೇ ಸಂಬಳದಲ್ಲಿ ನಮ್ಮವ್ವಂಗೆ ಅಥವಾ ಮನೆಯವ್ರಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಆಸೆ ಇರುತ್ತೆ ಅಲ್ವಾ, ಅದಕ್ಕೆ ನಮ್ಮವ್ವಂಗೆ ನಾನು ಸೀರೆನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಇದನ್ನು ತಲುಪಿಸ್ತೀರಾ ಅಂತ ಕೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಸರಿ ಆಯ್ತು ಕೊಡಿ ಅಂತ ಹೇಳ್ತಾರೆ. ಆಗ ಚೋಟು ನೋಡಕ್ಕ ನಮ್ಮ ಮ್ಯಾಕ್ಸಿ ಯಾವ ಥರ ಆಪದ್ ಬಾಂಧವ ಆಗ್ಬಿಟ್ಟ ಅಂತ ಹೇಳ್ತಾರೆ. ಆಗ ಸಹನ ಅವ್ರಿಗೂ ತುಂಬಾ ಖುಷಿಯಾಗಿ ಮ್ಯಾಕ್ಸ್ವೆಲ್ಗೆ ಕೈನ ಮುಗಿತಾರೆ. ಈ ಕಡೆ radha ಮತ್ತೆ ಸ್ನೇಹ ಇಬ್ರು ಕೂಡ ಮಾತಾಡ್ತಾ ನಿಂತಿರ್ತಾರೆ. ಆಗ radha ಅವರು, ಏನ್ ಸ್ನೇಹ ನಿನಗೆ ಇಷ್ಟ ಬಂದಿರೋ ಪ್ಲಾನನ್ನ ಮಾಡಿದ್ರೆ ನಾನು ಕೇಳ್ತೀನಿ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನಾನು ಆ ರೀತಿ ಹೇಳ್ದೆ ಅಂತ ನೀನು ಕೇಳಬೇಕು ಅಂತ ಏನೂ ಇಲ್ಲ, ಅದರಲ್ಲೂ ನೀನು ಏನು ಕೇಳೋದಿಲ್ಲ ಅಂತ ನನಗೆ ಚೆನ್ನಾಗೇ ಗೊತ್ತು ಅಂತ ಹೇಳ್ತಾರೆ. ಆಗ radha ಮತ್ತೆ ಗೊತ್ತಿದ್ರು ಯಾಕೆ ಈ ರೀತಿ ಚೇಷ್ಟೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಮದ್ವೆ ಅನ್ನೋದು ನಿನಗೆ ಚೇಷ್ಟೆ ಆಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಅತ್ತೆ ನಿನಗೆ ಹುಡುಗನ್ನ ನೋಡಿ ಹುಡುಗನ ಮನೆಯವ್ರನ್ನ ಬರೋದಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ radha ಅವರು, ಬಂದರೂ ಕೂಡ ನಾನು ಒಪ್ಕೋಬೇಕು ಅಂತ ಏನು ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ನೀನು ಒಪ್ಕೊಳ್ದೆ ಇದ್ರೆ ಅತ್ತೆನೇ ಒಪ್ಪಿಸ್ತಾರೆ ನಿನ್ನನ್ನ, ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು, ನೀನು ಮನೆ ಬಿಟ್ಟು ಹೋಗ್ಬಿಡು radha, ಯಾಕೆಂದ್ರೆ ಅವಾಗ್ಲಾದ್ರೂ ಕೂಡ ನಿಮ್ಮ ಅಮ್ಮನ ಜೊತೆನಾದ್ರೂ ಇರ್ಬೋದು, ಇಲ್ಲ ಅಂತ ಅಂದ್ರೆ ನಿನಗೆ ಇಷ್ಟ ಇಲ್ದಿರೋ ಹುಡುಗನ್ನ ಮದ್ವೆ ಆಗಿ ಅವನ ಜೊತೆ ಸಾಯೋ ತನಕ ಸಂಸಾರ ಮಾಡ್ಕೊಂಡಿರ್ಬೇಕಷ್ಟೇ ಅಂತ ಹೇಳ್ತಾರೆ. ಆಗ radha ಏನ್ ಎದುರಿಸ್ತಿದ್ಯಾ ಅಂತ ಕೇಳ್ತಾರೆ. ಆಗ ಸ್ನೇಹ ಅವರು, ಎದುರಿಸ್ತಾ ಇಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಹೇಳೋದಕ್ಕೆ ನೀನ್ ಯಾರೇ ಅಂತ radha ಕೇಳ್ತಾರೆ. ಆಗ ಸ್ನೇಹ ಅವರು, ನಾನು ಯಾರು, ಶ್ರೀ ಹೆಂಡತಿ, ಶ್ರೀ ಪ್ರೀತಿಸಿ ಮದ್ವೆ ಆಗಿರೋ ಹೆಂಡತಿ ಅಂತ ಹೇಳ್ಬೇಕಾ, ಅದನ್ನೆಲ್ಲ ಕೇಳೋದಕ್ಕೆ ನಿಂಗೆ ಅಷ್ಟೊಂದು ಇಷ್ಟನಾ? ನಾನು bangaramma ನ ಸೊಸೆಯಾಗಿ ಶ್ರೀಕಂಠೇಶ್ವರನ ಹೆಂಡತಿಯಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ singaramma ನು ಕೂಡ ಬರ್ತಾರೆ. ಆಗ ಸ್ನೇಹ ಮತ್ತೆ radha ಇಬ್ರು ಕೂಡ ಮಾತಾಡ್ತಾ ಇರೋದನ್ನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ radha, ಓ ನಿನಗೆ ಸೊಸೆ ಅನ್ನೋ ದುರಾಂಕಾರನ, ನೀನು ಸೊಸೆ ಆಗಕ್ ಮುಂಚೆ ನಾನು ಈ ಮನೆಯಲ್ಲಿ ಸೊಸೆ ಆಗಿದ್ದೆ, ಆಗ ನೋಡೋಕೋದ್ರೆ ನಿನ್ಗಿಂತ ಹೆಚ್ಚಿನ ಅಧಿಕಾರ ನನಗಿರೋದು, ನಾನು ಈ ಮನೆ ಸೊಸೆ ಆಗ್ಬೇಕಿತ್ತು, ಆದ್ರೆ ಆಗ್ಲಿಲ್ಲ, ಮುಂದೇನು ನಾನು ಸೊಸೆ ಆಗ್ಬಾರ್ದು ಅಂತ ಏನು ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಹಂಗೆ ಕೋಪ ಬರುತ್ತೆ, ನನ್ನ ಸಂಸಾರ ಏನಾದ್ರೂ ಮುರಿಯಕ್ ನೋಡಿದ್ರೆ ಅಂತ ಹೇಳ್ತಾರೆ. ಆಗ radha, ಇಷ್ಟಾದ್ರೂ ನನ್ನ ಮೇಲೆ ಭಯ ಇದೆಯಲ್ಲ, ನಾನು ಗೆದ್ದಂಗೆ ಕಣೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಭಯನ ಇದನ್ನೆಲ್ಲ ಅತ್ತೆ ಮತ್ತೆ ಶ್ರೀಗೆ ಹೇಳೋ ತನಕ ಅಷ್ಟೇ, ಆಗ ಗೊತ್ತಾಗುತ್ತೆ ಯಾರು ಭಯ ಪಡ್ತಾರೆ ಅಂತ ಹೇಳ್ತಾರೆ. ಆಗ radha ನಗ್ತಾ, ಕೂಲ್ ಕೂಲ್, ಏನ್ ಮಾಡ್ಕೊಳ್ತೀಯೋ ಮಾಡ್ಕೊ ಹೋಗೆ ನೀನು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸಚಿನ್ ರೂಮಲ್ಲಿ ಕೂತ್ಕೊಂಡು ಓದ್ಕೊಳ್ತಾ ಇರ್ತಾರೆ. ಆಗ ಸುಮಂಗೆ ಕಾಲ್ ಮಾಡ್ತಾರೆ. ಸುಮಾ ನೋಡಿದ್ರೆ ಕಾಲ್ನ ರಿಸೀವ್ ಮಾಡದೆ ಅವರು ಕೂಡ ಓದ್ಕೊಳ್ತಾ ಇರ್ತಾರೆ. ಆಗ ಈ ಸಚಿನ್ ಏನಕ್ಕೆ ಕಾಲ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಏನಾದ್ರೂ ವಿಷಯ ಇದ್ರೆ ಅವನೇ ಮಾಡ್ಲಿ, ಆಮೇಲೆ ಮತ್ತೆ ರಿಸೀವ್ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು ಓದ್ಕೊಳ್ತಾ ಇರ್ತಾರೆ. ಸಚಿನ್ ಕಡೆಯಿಂದ ಮತ್ತೆ ಕಾಲ್ ಬರ್ದೇ ಇರೋದ್ರಿಂದ ಆಗ ಸುಮಾ ಏನು ಮಾಡಿರ್ಬೋದು, ಏನ್ ವಿಷಯ ಇರ್ಬೋದು, ನಾನು ರಿಸೀವ್ ಮಾಡಿಲ್ಲ ಅಂತ ಮತ್ತೆ ಕಾಲ್ ಮಾಡದೇ ಇರ್ಬೋದಾ, ಛೇ ಈ ಥರ ಎಲ್ಲ ಯೋಚನೆ ಮಾಡೋ ಬದಲು ಒಂದ್ಸಲ ಕಾಲ್ ಮಾಡಿ ಕೇಳ್ಬಿಡೋಣ ಅಂತ ಮಾಡ್ತಾರೆ. ಆಗ ಸಚಿನ್, ಸುಮಾ, ನಾನು ಸುಚೇತ್ಗೆ ಡಯಲ್ ಮಾಡೋಣ ಅಂತ ಹೋಗಿ ರಾಂಗ್ ನಂಬರ್ಗೆ ಡಯಲ್ ಮಾಡಿದೆ ಅಂತ ಹೇಳ್ತಾರೆ. ಆಗ ಸುಮಾ, ಹೌದಾ, ನಾನು ಕೂಡ ಅಷ್ಟೇ ಸುಚಿತ್ರಂಗೆ ಕಾಲ್ ಮಾಡೋಣ ಅಂತ ಹೋಗಿ ನಿನಗೆ ಮಿಸ್ ಆಗಿ ಮಾಡಿದೆ ಅಂತ ಹೇಳ್ತಾರೆ. ಆಗ ಸಚಿನ್ ನಗ್ತಾ ಇರ್ತಾರೆ. ಸುಮಾ, ನಾನಿವಾಗ ಕಷ್ಟ ಸುಖನ ಮಾತಾಡೋಣ ಅಂತ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಆಗ ಸುಮಾ ಅವರು ಕಷ್ಟ ಸುಖನ ಅಂತ ಕೇಳ್ತಾರೆ. ಆಗ ಸಚಿನು, ಯಾಕೆ ಸುಮಾ ನನ್ನ ಕಷ್ಟನ ನಿನ್ನ ಹತ್ರ ಹೇಳ್ಕೊಬಾರ್ದಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗೋಪಾಲ್ ಅವರು ಸುಮಾ ಊಟಕ್ಕೆ ಬಾರವ ಅಂತ ಕರೀತಾರೆ. ಆಗ ಸುಮಾ ಬಂದೆ ಅಂತ ಹೇಳಿ ಸಚಿನ್ ಯಾವಾಗ ಅಂದ್ರೆ ಆವಾಗ ಕಾಲ್ ಮಾಡಬೇಡ, ಅವ್ವ ಬೈತಾಳೆ ಅಂತ ಹೇಳ್ತಾರೆ. ಆಗ ಸಚಿನ್, ಅವ್ವ ಹಾಗೆಲ್ಲ ಬೈಯೋದಿಲ್ಲ, ಯಾಕೆ ಅಂತಂದ್ರೆ ನಾನು ನಿನ್ನ ಬಾಯ್ ಫ್ರೆಂಡು, ಅದಕ್ಕೆ ಯಾವಾಗ ಬೇಕೋ ಅವಾಗೆಲ್ಲ ಮಾಡ್ಬೋದು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸುಮಾಂಗೆ ಒಂಥರ ಫೀಲ್ ಆಗುತ್ತೆ. ಅಷ್ಟೊತ್ತಿಗೆ ಗೋಪಾಲ್ ಅವರು ಸುಮಾ ಅಂತ ಕೂಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುಮಾ ಅವರು ಸರಿ ಸರಿ ನಾನಿನ್ನ ಹೋಗ್ತೀನಿ ಬಾಯ್ ಅಂತ ಹೇಳಕ್ ಹೋಗ್ತಾರೆ. ಆಗ ಸಚಿನ್, ಸುಮಾ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸುಮಾ ಅವರು ಏನೋ ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ singaramma ಮತ್ತೆ ಕಲಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಕಲಿ, ಅಮ್ಮ ನಾವು ಇಲ್ಲಿಗೆ ಬಂದಿದ್ದು ಒಳ್ಳೆ ಕೆಲಸನೇ ಆಯ್ತು, ನಾವು ಆದಷ್ಟು ಬೇಗನೆ ಶ್ರೀಮಂತರು ಆಗ್ಬೋದು. ಯಾಕೆ ಅಂತಂದ್ರೆ ನಿನ್ ತಂಗಿ ಮಾಡಿರೋ ಒಳ್ಳೆ ದಾನ ಧರ್ಮಕ್ಕೆ ಸದಾಶಿವನಗರದಲ್ಲಿ 5-6 ಸೈಟ್ ತಗೋಬೋದಾಗಿತ್ತು. ಜೊತೆಗೆ ನಾವು AK-47 ಇಟ್ಕೊಂಡಿದ್ರೆ ಎಷ್ಟು ಭಯ ಪಡ್ತಾ ಇದ್ರು ಜನಗಳು, ಅಷ್ಟೇ ಬೆಲೆ ಗೌರವನ ಈ ನಿನ್ ತಂಗಿ ಬಂಗಾರಮ್ಮಂಗೆ ಕೊಡ್ತಾರೆ. ನಿನ್ ತಂಗಿ ಸಾಮಾನ್ಯದವಳಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ singaramma, ಓ ನಮ್ಮವ್ವ ಹೆಸರಿಟ್ಟಿರೋ ಹಾಗೆ ಅವಳ ಜೀವನನೂ ಕೂಡ ರೂಪಿಸ್ಕೊಂಡಿದ್ದಾಳ ಅವಳು, ನಾನು ಮನೆಯಲ್ಲಿರೋ ಚಿಲ್ಲರೆ ಕಾಸಿಗೆ ಒದ್ದಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ಒಂದು ಜಮೀನಿದೆ, ಆ ಜಮೀನ್ ವಿಷಯಕ್ಕಾಗಿ ರಾಜಕೀಯದವ್ರ ಜೊತೆ ಜಗಳನ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಆಗ singaramma, ಹೋ ಹೌದಾ, ನಾವು ಅವರನ್ನ ಹತ್ರ ಬಿಟ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತೀಯ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ಜಮೀನ್ ಏನಾದ್ರು ಮಾರಿದ್ರೆ ನಮ್ಗೆ ಕೋಟಿ ಕೋಟಿ ದುಡ್ಡು ಸಿಗುತ್ತೆ ಕಣಮ್ಮ ಅಂತ ಹೇಳ್ತಾರೆ. ಆಗ singaramma ಅದನ್ನ ಕೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ ಕಲಿ, ಆದ್ರೆ ಒಂದು ಪ್ರಾಬ್ಲಮ್ಮು, ಆ ಜಾಗದಲ್ಲಿ kanti ವ್ಯವಸಾಯನ ಶುರು ಮಾಡಿದಾನೆ, ಅದಕ್ಕೆ bangaramma ಒಪ್ಪಿದ್ರು ಕೂಡ kanti ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಅವನೇನಾದ್ರೂ ಒಪ್ಪಿದ್ರೆ ಎಲ್ಲನೂ ಕೂಡ ನಮ್ದೇ ಆಗ್ಬಿಡುತ್ತೆ ಅಂತ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ kanti ಬರ್ತಾರೆ. kanti ಬಂದಿದ್ದನ್ನ ನೋಡಿ ಮಾತಾಡದೆ ಸುಮ್ಮನಾಗ್ಬಿಡ್ತಾರೆ. ಆಗ kanti ಅವರು, ಅವ್ವ ಯಾಕವ್ವ ನಾನು ಬಂದ ತಕ್ಷಣನೇ ನೀನು ಮಾತಾಡೋದನ್ನೇ ಬಿಟ್ಟು ಸುಮ್ಮನಾಗ್ಬಿಟ್ಟಲ್ಲವ ಅಂತ ಹೇಳ್ತಾರೆ. ಹಾಗೇನಿಲ್ಲ ದೊರೆ, ಕಲಿ ನಿನ್ ಜೊತೆ ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ದ ಅಂತ ಹೇಳ್ತಾರೆ. ಆಗ ಕಲಿ, ನಾನಿವಾಗ ಹೇಳಿದ್ರೆ ನೀವೇನ್ ಅನ್ಕೊಳ್ತೀರೋ ಅಂತ ಅಷ್ಟೇ ಅಂತ ಹೇಳ್ತಾರೆ. ಆಗ kanti ಅವರು, ನೀನ್ ಹೇಳಿದ ಮೇಲೆ ತಾನೇ ಗೊತ್ತಾಗೋದು, ಅನ್ಕೋಬೇಕೋ ಬೇಡವಾ ಅಂತ ಹೇಳ್ತಾರೆ. ಆಗ singaramma, ಅದೇನ್ ವಿಷಯ ಅಂತ ಅಂದ್ರೆ ಅವ್ರ ಊರಿನ 4-5 ಜನ ಹುಡುಗರು ಕೆಲಸ ಇಲ್ಲದೆ ಒದ್ದಾಡ್ತಾ ಇದಾರಂತೆ, ಕೆಲಸ ಸಿಗುತ್ತಾ ಅಂತ ಕೇಳ್ತಿದ್ದಾರೆ ಅಂತ ಹೇಳ್ತಾರೆ. ಆಗ kanti ಅವರು, ಅದಕ್ಕೇನಂತೆ ನಾನು ವಿಚಾರಿಸ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾರೆ. ಆಗ singaramma, kanti ಕೋದಂಡ 4 ಜನ ಕೆಲ್ಸಕ್ಕೆ ಬೇಕು ಅಂತ ಹೇಳ್ತಾ ಇದ್ದ ಅಂತ ಹೇಳ್ತಾರೆ. ಆಗ kanti ಅವರು, ಅದಕ್ಕೇನಂತೆ ಕರೆಸ್ಬಿಡು ಅಂತ ಹೇಳ್ತಾರೆ. ಆಗ kanti ಅವರು, ಅವ್ವ ನನ್ಗೆ ಯಾಕೋ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ನೀನು ತುಂಬಾನೇ ಒದ್ದಾಡ್ತಾ ಇದೀಯಾ, ತುಂಬಾನೇ ಕಷ್ಟದಲ್ಲಿ ಒದ್ದಾಡ್ತಿದ್ಯಾ ಅನ್ನೋ ರೀತಿ ನನಗೆ ಕನಸು ಬೀಳ್ತಾ ಇದೆ ಅಂತ ಹೇಳಿ kanti ಅವರು ಎದೆ ಮೇಲೆ ಅವ್ವ ಅಂತ ಹಾಕ್ಸ್ಕೊಂಡ್ರು ಅಚ್ಚನ ತೋರಿಸಿ, ಇದು ನನ್ನ ಎದೆ ಮೇಲಿರೋ ಅಚ್ಚೆ ಅಷ್ಟೇ ಅಲ್ಲ, ನನ್ನ ಹೃದಯದೊಳಗಿರೋ ಉಸಿರು ಅಷ್ಟೇ. ನನ್ನ ಉಸಿರು ನನ್ನ ಅವ್ವಂಗೆ ಏನಾದರೂ ಆದರೆ ನನ್ನ ಉಸಿರು ಕೂಡ ನಿಂತೋಗ್ತಾ ಇದೆ. ಕಲಿಯೆ, ನನ್ನ ಅವ್ವನ ನಿನ್ನ ಅವ್ವನಾಗೆ ನೋಡ್ಕೊ ಅಂತ ಹೇಳ್ತಾರೆ. ಆಗ singaramma, ಹೌದು ಅವನ ಅವ್ವನಾಗೇನೆ ನನ್ನನ್ನು ನೋಡ್ಕೊಳ್ತಾನೆ ಬಿಡು ದೊರೆ, ನೀನು ಯೋಚನೆ ಮಾಡಬೇಡ ಇದಕ್ಕೆಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ bangaramma ಅವ್ರಿಗೆ ಎಚ್ಚರ ಆಗಿರುತ್ತೆ. ಕಾಪಾಡಿ, ಯಾರು ಯಾರು ನೀವು ಅಂತ ಕೂಕೊಳ್ತಾ ಇರ್ತಾರೆ. ಆಗ ಅಷ್ಟೊತ್ತಿಗೆ ರೌಡಿಗಳು ಬಂದು ಬಂಗಾರಮ್ಮಂಗೆ ಇಂಜೆಕ್ಷನ್ ಹಾಕೋದಿಕ್ಕೆ ಅಂತ ಹೋಗ್ತಾರೆ. ಆಗ bangaramma, ಬಿಚ್ರಲ್ಲ, ಯಾಕ್ರಲ್ಲ ಹಿಂಗೆ ಮಾಡ್ತಾ ಇದ್ರ, ನನ್ನ ಮಗ ಬಂದ್ರೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋಕಿಲ್ಲ, ಯಾರಲ್ಲ ನೀವು ಬಿಟ್ಬಿಡ್ರಲ್ಲ ನನ್ನ, ಬೇಡ ಕಂಡ್ರಲ್ಲ, ಇಂಜೆಕ್ಷನ್ ಕೊಡಬೇಡ್ರಿ ಅಂತ ಕೂಕೊಳ್ತಾ ಇರ್ತಾರೆ. ಆದ್ರೂ ಕೂಡ ರೌಡಿಗಳು ಬಂಗಾರಮ್ಮಂಗೆ ಇಂಜೆಕ್ಷನ್ನ ಹಾಕೇ ಬಿಡ್ತಾರೆ. ಆಗ bangaramma ಅವರು ನನ್ನ ಮಗ ನಿಮ್ಮನ್ನ ಸುಮ್ಮನೆ ಬಿಡೋಕಿಲ್ಲ ಅಂತ ಹೇಳ್ತಾ ಪ್ರಜ್ಞೆ ತಪ್ಪಿಬಿಡ್ತಾರೆ. ಈ ಕಡೆ kanti ಅವರು ವಸು ಮಗುನ ಮುದ್ದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಸು ಬಂದು, ಅಣ್ಣಯ್ಯ ನಾನು ಫೀಡ್ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ನಂತರ ಮಗುನ ಹಾಲಲ್ಲಿ ಕೂರಿಸ್ಕೊಂಡು kanti ಅವರು ಆಟ ಆಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಸುನು ಕೂಡ ಬರ್ತಾರೆ. ಆಗ kanti ಅವರು, ತಂಗಿಯವ ಸೊಸೆ ಸುಸು ಮಾಡ್ಬಿಟ್ಲು ಅಂತ ಹೇಳ್ತಾರೆ. ಆಗ ವಸು, ಸ್ನೇಹ ಡೈಪರ್ ತಗೊಂಬ ಅಂತ ಹೇಳ್ತಾರೆ. ಆಗ ಸ್ನೇಹ ಡೈಪರ್ನ ಕೊಟ್ಟಿದ್ ನೋಡಿ. ಆಗ kanti ಅವರು, ಡೈಪರ್ ಏನಕ್ಕೆ, ಬಟ್ಟೆನೇ ಚೆನ್ನಾಗೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು, ಇವಾಗ ಲೋಡ್ಗಟ್ಲೆ ಬಟ್ಟೆನ ಯಾರು ಒಗಿತಾರೆ ಶ್ರೀ ಅಂತ ಹೇಳ್ತಾರೆ. ಆಗ kanti ಅವರು, ಬನ್ನಿ ಮೆಸ್ಸು ಅಂತ ಹೇಳಿ ಬಟ್ಟೆ ಡೈಪರ್ನ ತೋರಿಸ್ತಾರೆ. ಆಗ ಸ್ನೇಹ ಅವರು, ನಮ್ಮ ಪೈಲ್ವಾನು ಇದನ್ ಬೇರೆ ಮಾಡಿದಾರ ಅಂತ ಹೇಳ್ತಾರೆ. ಆಗ ಕಂಟಿಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ಮನೆಯವರೆಲ್ಲರೂ ಕೂಡ ಒಟ್ಟಿಗೆ ಕೂತಿರ್ತಾರೆ. ಆಗ kanti ಅವರು ಮಗುನ ಆಟ ಆಡಿಸ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ಸಿಂಗಾರಮ್ಮಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ radha ಬಂದು kanti ಪಕ್ಕ ಕೂತ್ಕೊಂಡು, ಏನ್ ಮುದ್ದಮ್ಮ ಮಾವನ್ ಜೊತೆ ಆಟ ಆಡ್ತಾ ಇದ್ಯಾ ಅಂತ ಮಾತಾಡ್ತಾ ಇರ್ತಾರೆ. ಅದನ್ನ ನೋಡಿ ಸ್ನೇಹಂಗೂ ತುಂಬಾನೇ ಬೇಜಾರಾಗುತ್ತೆ. ಆಗ ಚೌಡವ್ವ ಅವರು, radha ಸ್ವಲ್ಪ ಬಿಸಿನೀರ ತಗೊಂಡ್ ಬರ್ತೀಯಾ ಅಂತ ಹೇಳಿ ಅಲ್ಲಿಂದ ಕರೆಸ್ತಾರೆ. ಆಗ ಸ್ನೇಹಗೆ ಸಮಾಧಾನ ಆಗುತ್ತೆ. ಶ್ರೀ ಮಗುಗೆ ಮೆಡಿಸಿನ್ ತಗೊಂಬರ್ಬೇಕು ಅಂತ ಹೇಳಿ ಕಳಿಸ್ತಾರೆ. ಆಗ kanti ಅವರು ತುಂಬಾನೇ ಜಾಸ್ತಿನೇ ಮೆಡಿಸಿನ್ ತಗೊಂಬಂದಿರ್ತಾರೆ. ಆಗ ಸ್ನೇಹ ಅವರು, ಏನ್ ಶ್ರೀ ನೀವು ಇಷ್ಟೊಂದು ತಗೊಂಬಂದಿದ್ದೀರಾ ಅಂತ ಹೇಳ್ತಾರೆ. ಆಗ kanti ಅವರು, ಏನಾದ್ರೂ ಬಾಗ್ಲು ಮುಚ್ಚಿಬಿಟ್ರೆ ಅದಕ್ಕೆ ತಗೊಂಡ್ ಬಂದೆ ಅಂತ ಹೇಳ್ತಾರೆ. ಆಗ ಚೌಡವ್ವ, ತಂಗಿ ಮಗುನೇ ಇಷ್ಟೊಂದು ಕಾಳಜಿ ಮಾಡ್ತಾ ಇದ್ಯಾ, ನಿನಗೆ ಮಗು ಆದ್ರೆ ಹೇಗೆ ನೋಡ್ಕೊಳ್ತೀಯಾ ಅಂತ ನಗ್ತಾ ಇರ್ತಾರೆ. ಆಗ kanti ಮತ್ತೆ ಸ್ನೇಹ ಇಬ್ರು ಕೂಡ ನಾಚ್ಕೊಳ್ತಾ ಇರ್ತಾರೆ. ಆದ್ರೆ radha ಮಾತ್ರ ಮಾತನ್ನ ಕೇಳಿ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.